ಶ್ರೀಪಾದ್ ಟೂರ್ಸ್ & ಟ್ರಾವೆಲ್ಸ್ ವತಿಯಿಂದ ಬೀದರಿಂದ ಬೀದರ್ಗೆ ಚಾರ್ಧಾಮ್ ಯಾತ್ರಾ ಜೂನ್ 5ರಿಂದ ಜೂನ್ 19ರವರೆಗೆ ಹಮ್ಮಿಕೊಂಡಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳುವುದಾಗಿ ರಾಮರಾವ್ ಕುಲಕರ್ಣಿ ಹಾಗೂ ರವಿ ಪಾಠಕ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಇದು 13ರಿಂದ 15 ದಿವಸದ ಯಾತ್ರೆ ಇದಾಗಿದ್ದು, ಕಲ್ಯಾಣ ಕರ್ನಾಟಕ ಭಾಗದ ಯಾತ್ರಾರ್ಥಿಗಳಿಗೆ ಇದು ಒಂದು ರೀತಿಯಲ್ಲಿ ಸುವರ್ಣ ಅವಕಾಶ ಆಗಿದೆ. ವಿಶೇಷವಾಗಿ ಅಲ್ಲಿಯ ಸೈಟ್ ಸೀನ್ ನೋಡಲು ಕೂಡ ವ್ಯವಸ್ಥೆ ಮಾಡುತ್ತೇವೆ. ಅಲ್ಲಿರುವ ಗೈಡ್ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೂಡ ನೀಡಲಿದ್ದಾರೆ. ಮುಖ್ಯವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಜನರು ಹೊರಗಿನ ಆಹಾರ ಸಮಸ್ಯೆಯನ್ನು ಎದುರಿಸುತ್ತಾರೆ. ಹಾಗಾಗಿ ಪ್ಯಾಕೇಜ್ನಲ್ಲಿ ಉತ್ತರ ಕರ್ನಾಟಕ ಶೈಲಿಯ ಅಡುಗೆಯನ್ನ ನಾವೇ ಮಾಡಿಕೊಡ್ತೇವೆ. ಉಳಿದುಕೊಳ್ಳಲು ವ್ಯವಸ್ಥೆ ಕೂಡ ನಮ್ಮದೇ ಇರುತ್ತದೆ. ಈ ಮುಂಚೆ ನಾವು ಪ್ರಯಾಗರಾಜ ಯಾತ್ರೆ ಮಾಡಿದ್ದು ಅದು ಯಶಸ್ವಿ ಕಂಡಿದೆ. ಹಾಗಾಗಿ ಮತ್ತೆ ಧಾರ್ಮಿಕ ಕ್ಷೇತ್ರದ ಯಾತ್ರೆಗಾಗಿ ಬಹಳಷ್ಟು ಬೇಡಿಕೆ ಮನವಿ ಬಂದಿರುವ ಕಾರಣ ಈ ಬಾರಿ ಯಮುನೋತ್ರಿ, ಕೇದಾರ್ನಾಥ್, ಗಂಗೋತ್ರಿ, ಬದ್ರಿನಾಥ್ ಈ ಚಾರಧಾಮ್ ಯಾತ್ರಾ ಕೈಗೊಂಡಿದ್ದೇವೆ. 40 ದಿವಸ ಮುಂಚಿತವಾಗಿ ಟಿಕೆಟ್ ಬುಕ್ಕಿಂಗ್ ಮಾಡಬೇಕಾಗುತ್ತದೆ. ಹಾಗಾಗಿ ಈ ಯಾತ್ರೆಗೆ ಬಹಳಷ್ಟು ಬೇಡಿಕೆ ಇದ್ದು, ಇಚ್ಛೆ ಉಳ್ಳವರು ಸೀಟ್ಗಳನ್ನು ಆದಷ್ಟು ಬೇಗ ಬುಕ್ ಮಾಡುವುದಾಗಿ ಈ ಮೂಲಕ ತಿಳಿಸಿದರು. ಹೆಚ್ಚಿನ ಮಾಹಿತಿಗಾಗಿ ಮೋಹನ್ ಮಾರ್ಕೆಟ್ನ ರೈಲ್ವೆ ಸ್ಟೇಷನ್ ರಸ್ತೆ, ಸಿಎಂಸಿ ಕಾಂಪ್ಲೆಕ್ಸ್, ಶಾಪ್ ನಂಬರ್ 24 ಈ ಸ್ಥಳಕ್ಕೆ ಬಂದು ಭೇಟಿ ಮಾಡಿ ಸಂಪರ್ಕಿಸಬಹುದಾಗಿದೆ. ಜೊತೆಗೆ ರಾಮರಾವ್ ಕುಲಕರ್ಣಿ ಅವರ ಮೊಬೈಲ್ ಸಂಖ್ಯೆ 9980141151 ಹಾಗೂ ರವಿ ಪಾಠಕ್ ಅವರ ಮೊಬೈಲ್ ಸಂಖ್ಯೆ 9845787263 ಈ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ ಎಂದು ರಾಮರಾವ್ ಕುಲಕರ್ಣಿ ಹಾಗೂ ರವಿ ಪಾಠಕ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಇದೇ ವೇಳೆ ದಿನೇಶ್ ಮಹಾರಾಜ್ ಅವರು ಮಾತನಾಡಿ ಈ ಯಾತ್ರೆಯ ಸದುಪಯೋಗ ಪಡೆದುಕೊಳ್ಳುವುದಾಗಿ ಈ ಮೂಲಕ ಮಾತನಾಡಿ ಮನವಿ ಮಾಡಿದ್ದಾರೆ.
ಸಮಸ್ತ ಕಲ್ಯಾಣ ಕರ್ನಾಟಕ ಭಾಗದ ಒಂದು ಭಕ್ತಾದಿಗಳಿಗೆ ಹಾಗೂ ನಮ್ಮ ಬರ್ತಕ್ಕಂಥ ಯಾತ್ರಾರ್ಥಿಗಳಿಗೆ ಒಂದು ಸುವರ್ಣ ಅವಕಾಶ. ಈಗ ಜೂನ್ 5ನೇ ತಾರೀಕರಿಂದ ಬೀದರ್ನಿಂದ ಮತ್ತು ಬೀದರ್ವರೆಗೂ ಅಂದರೆ ಚಾರ್ಧಾಮ ಯಾತ್ರೆ ನಾವು ಒಂದು ಶ್ರೀಪಾದ ವಲ್ಲಭ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ವತಿಯಿಂದ ಹಮ್ಮಿಕೊಂಡಿದ್ದು. ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದವ್ರಿಗೆ ವಿಶೇಷ ಏನಪ್ಪ ಅಂತಂದರೆ, ಈ ಯಾತ್ರೆಯಲ್ಲಿ ಚಾರ್ಧಾಮ ಯಾತ್ರೆ ಅಂತಂದರೆ ನಾವು ಗಂಗೋತ್ರಿ, ಯಮುನೋತ್ರಿ ಮತ್ತು ಕೇದಾರ್ನಾಥ್, ಬದ್ರಿನಾಥ್ ಅಂತೇಳಿ ನಾವೇನು ಹೇಳ್ತಿರ್ತೀವಿ, ಆ ಥರ ಏನಪ್ಪ ಅಂದರೆ ಅಲ್ಲಿಂದ ಸೈಟ್ ಸೀಯಿಂಗ್ ಕೂಡ ಅಲ್ಲಿ ಲೋಕಲಾಗಿ ನಾವೊಂದು ವೀಕ್ಷಣೆ ಮಾಡೋಕ್ಕೋಸ್ಕರ ನಮ್ಮ ಅಲ್ಲಿ ಇರ್ತಕ್ಕಂಥ ಗೈಡರ್ ಕೂಡ ಇರ್ತಾರೆ ಅಲ್ಲಿ. ಸೊ ಹಂಗಾಗಿ ನಮ್ಮ ಇಲ್ಲಿನ ಒಂದು ಫುಡ್ಡಿಂದ ಒಂದು ಪ್ರಾಬ್ಲಮಲ್ಲಿ ಭಾಳಷ್ಟು ಏನಪ್ಪ ಅಂದ್ರೆ ಹೋದವರು ಜನ ಭಾಳಷ್ಟು ಫೇಸ್ ಮಾಡಿದ್ದಾರೆ. ಸೊ ಹಂಗಾಗಿ ನಮ್ಗೆ ನಮ್ಮ ಉತ್ತರ ಕರ್ನಾಟಕ ಭಾಗದವರೇ ಆಗಿರ್ತಕ್ಕಂಥ ನಮ್ಮದೇ ಆಗಿರ್ತಕ್ಕಂಥ ಒಂದು ಫುಡ್ ಕಿಚನ್ ಕೂಡ ನಮ್ಮ ಜೊತೆಲೇ ಏನಪ್ಪ ಅಂತಂದ್ರೆ ವ್ಯವಸ್ಥೆಯನ್ನು ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ ಈ ಪ್ಯಾಕೇಜ್ನಲ್ಲಿ. ಸೊ ನಾವು ಬೀದರ್ನಿಂದ ಬಾಂಬೆ ಮುಖಾಂತರವಾಗಿ ನಾವು ನ್ಯೂ ಡೆಲ್ಲಿಯಿಂದ ಹರಿದ್ವಾರ ಮುಖಾಂತರ ಒಂದು 13ರಿಂದ 14 ದಿವಸ ಇದು ಒಂದು ಯಾತ್ರೆಯ ಒಂದು ದಿನಗಳಾಗಿರುತ್ತದೆ. ತಾವೆಲ್ಲರೂ ಈ ಒಂದು ಸದಾವಕಾಶ ಮತ್ತು ಒಂದು ಚಾರ್ಧಾಮವಾದ ಯಾತ್ರೆಯ ಒಂದು ಸುವರ್ಣ ಅವಕಾಶ ತಮ್ಮೆಲ್ಲರಿಗಾಗಿ ಈ ಒಂದು ಬೀದರ್ ಭಾಗಕ್ಕೆ ಒಂದು ಅನುಕೂಲ ಮಾಡಿ ಕೊಟ್ಟಿರ್ತಕ್ಕಂಥ ನಮ್ಮ ಯಾತ್ರೆಯ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ರವಿ ಪ್ರಕಾಶ್ ಪಾಠಕ್ ಅವರು ಹಾಗೂ ನಮ್ಮ ಹಿರಿಯ ಮಾರ್ಗದರ್ಶನ ಆಗಿರ್ತಕ್ಕಂಥ ನಮ್ಮ ಗಿರಿ ಮಹಾರಾಜ್ ಅವರೊಂದು ಬಲದಿಂದ ಈ ಒಂದು ಯಾತ್ರೆಯ ಸಂಕಲ್ಪವನ್ನು ನಾವೆಲ್ಲ ತೊಟ್ಟಿದ್ದೀವಿ. ಹಾಗಾಗಿ ಈ ಒಂದು ಯಾತ್ರೆಯನ್ನು ತಾವು ಆದಷ್ಟು ಬೇಗ, ಯಾಕಂತಂದರೆ ಒಂದು IRTC ಒಂದು ಕಾನೂನಿನ ಪ್ರಕಾರ ಒಂದು 40 ಡೇಸ್ ಬಿಫೋರೇ ನಾವೆಲ್ಲ ರಿಸರ್ವೇಷನ್ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ತಾವೆಲ್ಲರೂ ಏನಪ್ಪ ಅಂದ್ರೆ ಜೂನ್ 5ನೇ ತಾರೀಕಂದು ನಾವು ಹೋಗೋದಿದೆ. ತಾವು ಇನ್ನೊಂದು ಒಂದು 10-15 ಡೇಸ್ ಒಳಗೆ, ಯಾಕಂದರೆ ಆಲ್ಮೋಸ್ಟ್ ಅಲ್ಲಿ ಸೀಟು ಭಾಳ ಫಾಸ್ಟಾಗಿ ಬುಕ್ಕಿಂಗ್ ಆಗ್ತವೆ. ತಮ್ಮದು ಸೀಟನ್ನು ಹಿಂದೆ ಒಂದು ತಾವೆಲ್ಲರೂ ಕಾಯ್ದಿರಿಸ್ಕೋಬೇಕಾಗಿ ತಮ್ಮೆಲ್ಲ ಒಂದು ಕಳಕಳಿಯ ಒಂದು ವಿನಂತಿ ತಮ್ಮೆಲ್ಲರಿಗೂ ಹೇಳ್ಕೊಳ್ಳೋದು. ತಾವೆಲ್ಲರೂ ಸಂಪರ್ಕಿಸಬೇಕಾಗಿದ್ದು ಸ್ಥಳ ಏನಂತಂದರೆ ನಮ್ಮ ಬೀದರ್ ರೈಲ್ವೆ ಸ್ಟೇಷನ್ ಮುಂಭಾಗ CMC ಒಂದು ಮೋಹನ್ ಮಾರ್ಕೆಟ್ ಒಳಗಡೆ ಹೂವಿನ ಶಾಪ ಹತ್ರನೇ ಇದೆ. ಇದು ಶಾಪ್ ನಂಬರ್ 24 ಅಂತೇಳಿ. ತಾವೆಲ್ಲರೂ ಬಂದು ಏನೋ ಹೆಚ್ಚಿನ ಮಾಹಿತಿಗಾಗಿ ಏನಾದರೂ ನಿಮ್ಗೆ ತಿಳಿಸುವ ಕೇಳಬೇಕಾಗಿತ್ತಂದ್ರೆ ಬಂದು ತಿಳ್ಕೊಳ್ಬೇಕಾಗಿ ತಮ್ಮೆಲ್ಲ ವಿನಂತಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ರವಿ ಪ್ರಕಾಶ್ ಪಾಠಕ್ ಅವರಿಗೂ ಕೇಳ್ಬೋದು. ನನ್ನ ಹೆಸರು ರಾಮರಾವ್ ಕುಲಕರ್ಣಿ ಅಂತೇಳಿ. ನನ್ನ ನಂಬರ್ ಕೂಡ ತಮ್ಮಲ್ಲಿ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ತಾವೆಲ್ಲ ನೋಡಿಕೊಂಡು ಬುಕ್ ಮಾಡ್ಕೋಬೋದು ತಾವು. ಜೈ ಗುರುದೇವ್ ದತ್ತ. ಅದೇ ಥರ ಲಾಸ್ಟ್ ಏನಪ್ಪ ಅಂದ್ರೆ ನಾವು ಪ್ರಯಾಗರಾಜ ಯಾತ್ರೆ ಏನಪ್ಪ ಅಂದ್ರೆ ಹಮ್ಮಿಕೊಂಡಿದ್ವಿ. ಪ್ರಪ್ರಥಮ ಬಾರಿಗೆ ಏನಪ್ಪ ಅಂದ್ರೆ ತ್ರಿವೇಣಿ ಸಂಗಮದಲ್ಲಿ ನಾವೊಂದು ಕರ್ಕೊಂಡು ಹೋಗಿ ಬರ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ವಿ. ಇದು ಒಂದು ಕಾರ್ಯ ಏನಪ್ಪ ಅಂತಂದರೆ ನಮ್ಮದು ಒಂದು ವೈಯಕ್ತಿಕವಾಗಿಲ್ಲ, ಒಂದು ಧರ್ಮಕ್ಕೋಸ್ಕರವಾಗಿ, ಇದೊಂದು ನಮ್ಮ ಸನಾತನ ಧರ್ಮ ಒಂದು ಉಳಿವಿಗೋಸ್ಕರವಾಗಿ ಎಲ್ಲವಷ್ಟು ಧರ್ಮ ಕಾರ್ಯವನ್ನು ಮುಂದೆ ನಡ್ಸ್ಕೊಂಡು ಹೋಗ್ಬೇಕನ್ನೋದೊಂದು ಉದ್ದೇಶಕ್ಕಾಗಿ ಲಾಸ್ಟ್ ಟೈಮ್ ಏನಪ್ಪ ಅಂತಂದ್ರೆ ನಾವು ಪ್ರಯಾಗರಾಜ ಯಾತ್ರೆ ಒಂದು 90ರಿಂದ ಸುಮಾರು 100 ಜನವರೆಗೂ ನಾವು ಪ್ರಥಮ ಬಾರಿಗೆ ಹೋಗಿ ಬಂದೀವಿ. ಅತ್ಯಂತ ಯಶಸ್ವಿಯಿಂದ ಕೂಡಿರ್ತಕ್ಕಂತಾಗಿದ್ದು ಮತ್ತು ಅವರ ಅಪೇಕ್ಷಣೆ ಮೇರೆಗೆ ಇನ್ನು ಮುಂದೇನಪ್ಪ ಅಂದ್ರೆ ನೀವು ಬದ್ರಿನಾಥ ಯಾತ್ರೆ, ಚಾರ್ಧಾಮ್ ಯಾತ್ರೆ ಇಟ್ಕೋಬೇಕಂತೇಳಿ ಒಂದು ಭಾಳಷ್ಟು ಪ್ರೆಷರ್ ಬಂದಿದ್ದ ಸಲುವಾಗಿ ಏನಪ್ಪ ಅಂದ್ರೆ ಇದೊಂದು ಕಾರ್ಯ ಮುಂದನ್ನು ಕಂಟಿನ್ಯೂ ಇದೇ ಥರ ಇನ್ನು ಮುಂದೆ ಏನಪ್ಪ ಧರ್ಮ ರಕ್ಷಣೆಗಾಗಿ ಧರ್ಮದ ಏನಪ್ಪ ಅದು ಕ್ಷೇತ್ರಗಳನ್ನು ಅಲ್ಲಿ ಎಲ್ಲ ಕಡೆಯಿಂದ ಕರ್ಕೊಂಡು ಹೋಗಿ ತೋರ್ಸ್ಕೊಂಬರ್ಬೇಕಾಗಿ ಇದೊಂದು ನಮ್ಮದೊಂದು ಒಳಗಿಂದ ಒಂದು ಕಳಕಳಿ ಅಂತೇಳಿ ತಮ್ಮೆಲ್ಲರಿಗೂ ತಿಳಿಬಯಸ್ತೇನೆ. ಅಂದರೆ.
ಅವಧೂತ ಚಿಂತನ ಶ್ರೀ ಗುರುದೇವ ದತ್. ನಿಮಗೆಲ್ಲ ತಿಳಿದ ಹಾಗೆ ರವಿ ಪಾಠಕ ಮತ್ತು ರಾಮರಾವ್ ಕುಲಕರ್ಣಿಯವರು ಪ್ರಯಾಗ್ರಾಜ್ ಯಾತ್ರ ಭಾಳ ಯಶಸ್ವಿಯಾಗಿ ನಡೆಸ್ಕೊಂಡಿದ್ದಾರೆ. ಯಾವ ರೀತಿ ಅಂದರೆ ನಮ್ಮ ಸನಾತನ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸಿ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ಕೋತಾ ಮನೆ ಮಕ್ಕಳಂತೆ ಅವರ ಸೇವೆ ಮಾಡಿ ಮತ್ತೆ ತಿರುಗಿ ಯಾರಿಗೇನು ತೊಂದರೆ ಆಗಲಾರ್ದಂಗೆ ಮನೆಗೆ ತಂದು ತಲುಪಿಸಿದ್ದಾರೆ. ಮತ್ತು ಈಗ ಚಾರಧಾಮ ಯಾತ್ರವನ್ನು ಮುಂದುವರಿಸ್ತಿದ್ದಾರೆ. ಆ ಯಾತ್ರಕ್ಕೆ ನಿಮ್ಮ ಮನೆ ಮಕ್ಕಳಾದ ಸ್ಥಳೀಯರು ಇವರಿಗೆ ನೀವು ಪ್ರೋತ್ಸಾಹ ಕೊಟ್ಟು ಮತ್ತು ನಮ್ಮ ಸನಾತನ ಧರ್ಮದ ಬಗ್ಗೆ ಅರಿವು ಮೂಡಿಸಿ ಮತ್ತು ನಿಮ್ಮಿಂದ ನಾಲ್ಕು ಜನರಿಗೆ ಅರಿವು ಮೂಡಿಸಿ ನಮ್ಮ ಧರ್ಮವನ್ನು ಉಳಿಸಬೇಕು ಮತ್ತು ಇವರಿಗೆ ಸಹಕಾರ ಮಾಡಬೇಕು. ಮನೆ ಮಕ್ಕಳು ಇದ್ದಂಥ ರಾಮ್ ರಾಮ್ ಕುಲಕರ್ಣಿ ಮತ್ತು ನಮ್ಮದು ರವಿ ಪಾಠಕ್ ಅವರಿಗೆ ನೀವೆಲ್ಲರೂ ಪ್ರೋತ್ಸಾಹ ಮಾಡಿ ನಮ್ಮ ಧರ್ಮದ ಜಾಗೃತಿಗಾಗಿ ನೀವು ಅವರಿಗೆ ಪ್ರೋತ್ಸಾಹ ಮಾಡಿ ಚಾರಧಾಮ ಯಾತ್ರವನ್ನು ಸಫಲವಾಗಿ ಮಾಡಬೇಕಂತ ಕಳಕಳಿ ವಿನಂತಿ. ನನ್ನ ಹೆಸರು ಗಿರೀಶ್ ಮಹಾರಾಜ್.